ಎಸ್, ತಾವೇನು ನೋಡ್ತಾ ಇದ್ದೀರಾ, ಕರಿಯಪ್ಪ ಸ್ವಾಮಿ ದೇವಸ್ಥಾನದ ಒಂದು ದೇವರ ಗದ್ದುಗೆ ಇದು. ಪವಾಡ ಪುರುಷರಾದಂಥ ಕರಿಯಪ್ಪ ಸ್ವಾಮಿಯವರು ಜೀವಂತದಲ್ಲಿ ಮಾಡಿದಂತಹ ಪವಾಡಗಳು ಕೂಡ ಇಲ್ಲಿ ನೆನಪಾಗುತ್ತೆ. ಹಾಗಾಗಿ ಇವತ್ತು ಕೂಡ ಪವಾಡ ನಡೀತಾ ಇದೆ ಅಂತ ಧಾರ್ಮಿಕ ದಾರ್ಶನಿಕರ ಒಂದು ಪವಾಡ ಸನ್ನಿಧಿ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಕರಿಯಪ್ಪ ಸ್ವಾಮಿ ದೇವಸ್ಥಾನ ಬನ್ನೂರಿನಲ್ಲಿ ಮತ್ತೊಂದು ಪವಾಡ ಅಂತಂದ್ರೆ ಅದು ಸಿದ್ಧಿ ಪುರುಷರಾದಂತಹ ಕರಿಯಪ್ಪ ಸ್ವಾಮಿಯವರ ದೇವಸ್ಥಾನದ ಗದ್ದಿಗೆ. ಏನು ಇವತ್ತು ನಾವು ರಾಜ್ಯದ ಸಿದ್ದಪ್ಪಾಜಿ, ಮಂಟೇಸ್ವಾಮಿ ಏನು ಇವತ್ತು ಆ ಥರ ಗುರುವೈರನ್ನು ನಾವು ಕರಿತೀವಿ, ಅದೇ ಥರ ಇಲ್ಲಿ ನಮ್ಮ ಬನ್ನೂರಿನ ಕರಿಯಪ್ಪ ಸ್ವಾಮಿ ದೇವಸ್ಥಾನದ ಗದ್ದಿಗೆ ಕೂಡ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಯಾವುದೇ ದೇವಸ್ಥಾನದ ಕಾರ್ಯಕ್ರಮಗಳಾದ್ರೂ ಕೂಡ ಇಲ್ಲಿಗೆ ಜನ ಬರುವಂಥದ್ದು. ಜೊತೆಗೆ ಬಂದಂಥ ಜನ ಏನ್ ಮಾಡ್ತಾರೆ ಅಂತಂದ್ರೆ, ಬಂದಂಥ ಜನ ಯಾವುದೇ ದೇವಸ್ಥಾನಕ್ಕೆ ಬಂದರೂ ಕೂಡ ಆ ಕರಿಯಪ್ಪನ ದೇವಸ್ಥಾನಕ್ಕೆ ಬಂದೇ ಹೋಗುವಂಥದ್ದು. ಹಾಗಾಗಿ ಇಲ್ಲಿ ಬಹಳ ಪ್ರಸಿದ್ಧವಾದಂಥ ಒಂದು ಕರಿಯಪ್ಪನ ದೇವಸ್ಥಾನದ ಅಂಗಳ ಎಲ್ಲ ಧಾರ್ಮಿಕ ಆಚರಣೆಗಳು ಕೂಡ ನಡೆಯುವಂಥ ಒಂದು ದೈವ ಸನ್ನಿಧಿಯಾಗಿ ಮಾರ್ಪಡುವಂಥದ್ದು.
ಹಾಗೇನೆ ಅಲ್ಲಿ ರಮಾನಂದ ಶ್ರೀಗಳ ಪೂಜಾ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಹಾಗಾಗಿ ರಮಾನಂದ ಶ್ರೀಗಳ ಪೂಜಾ ಕಾರ್ಯಕ್ರಮ ನಾವು ಕೂಡ ಇಲ್ಲಿ ನೋಡ್ಬೋದು. ಇನ್ನೊಂದು ಹೆಮ್ಮೆ ಅಂತಂದ್ರೆ ನಮ್ಮ ಸಮುದಾಯದ ಗುರುಗಳಾದಂಥ ರಮಾನಂದ ಗುರುಗಳನ್ನ ನಾವು ಆರಾಧನೆ ಮಾಡ್ತಾ ಇರೋದು ನಮ್ಮ ಪುಣ್ಯನೇ ಅಂತ ಹೇಳ್ಬೋದು. ಎಸ್, ಹಾಗೇನೆ ತಾವೇನು ನೋಡ್ತಾ ಇದೀವಿ, ಶ್ರೀ ರಮಾನಂದ ಗುರುಗಳ ಒಂದು ಸಿದ್ಧಿ ಪುರುಷರು ಕೂಡ ಅವರು. ಹಾಗಾಗಿ ಅವರ ಒಂದು ಗದ್ದಿಗೆ ಕೂಡ ಇಲ್ಲಿ ಇರುವಂಥದ್ದು. ಸರಿಸುಮಾರು ನೂರಾರು ವರ್ಷಗಳ ಇತಿಹಾಸ ಇರುವಂಥ ಈ ಎಲ್ಲ ದೇವಮಾನವರ ಗುಡಿಗಳನ್ನ ಕೂಡ ನಾವು ಇಲ್ಲಿ ನೋಡ್ಬೋದು. ಜೊತೆಗೆ ಇಲ್ಲಿ ಯಾವುದೇ ಕಾರ್ಯಕ್ರಮಗಳಾದ್ರೂ ಕೂಡ ಒಂದು ದೊಡ್ಡ ಅಂಗಳ ಇದೆ. ಆ ಅಂಗಳದ ಪ್ರಸಾದ ವಿನಿಯೋಗ ಮತ್ತೆ ಪೂಜಾ ಕಾರ್ಯಕ್ರಮಗಳು ಮತ್ತೆ ಮದುವೆ ಕಾರ್ಯಗಳು ಕೂಡ ಈ ಒಂದು ಮಂಟಪದಲ್ಲಿ ನಡೆಯುವಂಥದ್ದು. ಮತ್ತೆ ನಿಮಗೆ ಕೈಲಾಸೇಶ್ವರ ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ.